ಇಲ್ಲಪ್ಪ. ಹಾಂ ಹಾಂ, ಮೆಲ್ಲ ಬನ್ನಿ. ಎಲ್ಲ ನೀರು ನೋಡಿ ಹೆಂಗೆ ಬೀಳ್ತಾ ಇದೆ. ಹ್ಞೂ, ಓ ಟೀಚರ್ ಟೀಚರ್ ಅದೇನೆ. ಹಾಂ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ. ನಮ್ಮ ಅತ್ತೆ ನನಗೋಸ್ಕರ ಹರಕೆ ಕೊಟ್ಕೊಂಡಿದ್ದಾರೆ, ಅದಕ್ಕೆ ಮಕ್ಕಳು ರೆಡಿ ಮಾಡಬೇಕಂತಂದೇಳಿ ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೀನಿ ನೋಡಿ. ನಮ್ಮ ಅತ್ತೆ ಹರಕೆಗೋಸ್ಕರ ಮೋದಕ ಮಾಡ್ತಾ ಇದ್ದಾರೆ. ಅವ್ರು ಬೆಳಗ್ಗೆನೇ ಎದ್ದು ಪಾಪ ಮೋದಕ ಮಾಡ್ತಾ ಇದ್ದಾರೆ, ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ದೇವರಿಗಂತ. ಅವರು ಮನೆ ದೇವರು, ಅವ್ರ ಮನೆ ಹತ್ರನೇ ಇದೆ ಅಂತೆ ಅವ್ರ ಮನೆ ದೇವರಿಗೆ, ಅದಕ್ಕೋಸ್ಕರ ಅವರು ನನಗೋಸ್ಕರ ಹರಕೆ ಕಟ್ಕೊಂಡಿದ್ದಾರೆ. ನಮ್ಮ ಯಜಮಾನ್ರು ಎಲ್ಲ ರೆಡಿ ಆಗಿದ್ದಾರೆ. ಇವಾಗ ಅವರು ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಇವಾಗ ಏನಂದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳು ರೆಡಿ ಮಾಡಿ ನಾವು ರೆಡಿಯಾಗಿ ಹೋಗಬೇಕಿನ್ನು. ಎಲ್ಲ ರೆಡಿ ಆಯಿತು, ಹೊರಡ್ತಾ ಇದ್ದೀವಿ. ಮತ್ತು ನಾನು, ನಮ್ಮ ಅತ್ತೆ, ನನ್ನ ಮಕ್ಕಳು, ಹಸ್ಬೆಂಡು ಇಷ್ಟು ಜನ ಹೋಗ್ತಾ ಇದ್ದೀವಿ. ಫುಲ್ಲು ಫಾರೆಸ್ಟ್ ಇದು, ಗಿಡ ಮರಗಳೇ ಜಾಸ್ತಿ, ರೌಂಡ್ ರೌಂಡು ಸುತ್ಕೊಂಡು ಸುತ್ಕೊಂಡು ಹೋಗಬೇಕು, ಆ ಥರ ರೋಡ್ ಇದು. ತುಂಬ ಇಷ್ಟ ಚೆನ್ನಾಗಿ, ಎಷ್ಟು ಗಿಡ ಮರಗಳಪ್ಪ ಇಲ್ಲೆಲ್ಲ, ತುಂಬ ಚೆನ್ನಾಗಿದೆ. ನಮ್ಮತ್ತೆ
ಕಡೆಗೆ ಮಾಡು.
ನಮ್ಮ ಯಜಮಾನ್ರು ಇಲ್ಲಿ ನಿಂದ್ರಿಸಿದ್ದಾರೆ, ಅವರೇನೋ ಅಂಗಡಿಗೆ ಹೋದರು. ಸೊ ಹಂಗಾಗಿ ಒಂದು ಚಿಕ್ಕ ವಿಡಿಯೋ ತಕ್ಕೊಂಡೆ. ಸುತ್ತಮುತ್ತ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಮನೆಗಳು ನೋಡಿ ಯಾವ ಥರ ಇದೆ ಈ ಸೈಡೆಲ್ಲ, ತುಂಬ ಚೆನ್ನಾಗಿದೆ. ಅದೇ ಏನು ಹರಕೆ ಅಂದರೆ ನನಗೆ ಮಕ್ಕಳಾಗಲಿ ಅಂತಂದು ಹೇಳ್ಬಿಟ್ಟು ನಮ್ಮ ಅತ್ತೆ ಹರಕೆ ಕಟ್ಕೊಂಡಿರೋದು, ಗಣೇಶನಿಗೆ ಹರಕೆ ಕಟ್ಕೊಂಡಿರೋದು. ಏನಂದರೆ ನೂರ ಎಂಟು ಮೋದಕ ಮತ್ತು ಸಾವಿರದ ಒಂದು ಗರಿಕೆ ಕೊಡ್ತೀನಂತ.
ಹಾಂ ಹಾಂ, ಸುಮ್ಮನೆ ಇರೋವು. ಈ ಕಡೆಗೆ ಬನ್ನಿರಿ. ಇಲ್ಲಿ ಇಲ್ಲಿ ಮುಟ್ಟಿಸ್ತ್ರಾ? ಹ್ಞೂ, ಮುಟ್ಟಿಸ್ರಿ ಕಾಯಿನ.
ಕಣ್ಣು ನಿನ್ನ ಮದುವೆ ಮಾಡ್ಕೊಂಡು ಹಾಕು ಹಾಕು.
ಹಣ್ಕಾಯಿ ಮಾಡೋದು, ಮಕ್ಕಳಿಗೆ ಕಾಯಿ ಮುಟ್ಟಿಸಿ ನದಿಗೆ ಬಿಡೋದು. ಇದು ಎರಡು ಕಾಯಿ ಎರಡು ಮಕ್ಳಿಗೂ ಮುಟ್ಟಿಸಿದ್ದಾಯಿತು.
ಯಾಕೆ ಆ ಕಡೆ ಬದಿಗೆ ಹೋಗ್ತಾ?
ಸೊ ಹಂಗಾಗಿ ನಮ್ಮ ಯಜಮಾನ್ರು ನದಿಗೆ ಬಿಡೋಕೆ ಹೋಗ್ತಾ ಇದ್ದಾರೆ. ಸುತ್ತ ಎಷ್ಟು ಚೆನ್ನಾಗಿದೆ ನೋಡಿ, ವಿಡಿಯೋ ಮಾಡಬೇಕು ಅಂತ ಅನಿಸ್ತಾ ಇದೆ, ನೋಡೋಣ.
ರೀ.
ಹ್ಞೂ ಇಲ್ಲ ಬಿಡು ಮಗ, ಇಲ್ಲ ಬಿಡು. ಎತ್ಕೊಳ್ರಿ ಒಂಚೂರು ಇವಳು.
ಈಗ ಸುತ್ತ ವೀಡಿಯೋ ಮಾಡ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಾರಲ್ಲಿ ಕೂತಿದ್ದೆ, ಅದಕ್ಕೆ ಸ್ವಲ್ಪನೇ ಮಾಡಿದ್ದು. ಈಗ ಫುಲ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಎಷ್ಟು ಗಿಡ ಮರಗಳಪ್ಪ, ಮಧ್ಯೆ ನೀರು ಹರಿತಾ ಇರೋದು, ಎಷ್ಟು ಚಂದ ಐತಲ್ಲ. ಮತ್ತು ಒಳಗಡೆನೆ ಕೂತಿದ್ದಾರೆ, ಅವ್ರು ಇಳಿಲಿಲ್ಲ ಕೆಳಗಡೆ, ಅದಕ್ಕೆ ನಾನೇ ಇಳಿದೆ. ಅಂತೂ ಟೆಂಪಲ್ ಬಂತು, ಗಣೇಶನ ಟೆಂಪಲು.
ತೆಗಿಯಲ್ಲ.
ಇದು ನನಗೆ ದೇವಸ್ಥಾನನ ಏನು ಅಂತಂದೇಳಿ ಗೊತ್ತಾಗಲಿಲ್ಲ. ನಮ್ಮ ಅತ್ತೆ ಅತ್ತೆ ದೇವಸ್ಥಾನನ ಅಂತ ಕೇಳಿದೆ, ಹೌದು ಅಂತ ಹೇಳ್ತಾರೆ. ಈ ಕಡೆ ದೇವಸ್ಥಾನ ನೋಡಿ ಯಾವ ಥರ ಇದೆ ಅಂತಂದೇಳಿ, ಚೆನ್ನಾಗಿದೆ ಅಲ್ವಾ. ಭಟ್ರು ಇಲ್ಲ, ಬರೋದು ಲೇಟ್ ಆಯ್ತು, ಹನ್ನೆರಡುವರೆ ಒಂದು ಗಂಟೆ ಆಗೋಯ್ತು. ಅದಕ್ಕೋಸ್ಕರ ಭಟ್ರು ಮನೆಗೆ ಹೋಗಿದ್ದಾರೆ ಅರ್ಚಕರು. ಇವಾಗ ಹೋಗಿ ನಮ್ಮ ಯಜಮಾನ್ರು ಕರ್ಕೊಂಡು ಬರ್ತಾರೆ. ಅವ್ರು ನಾವು ಹೋಗಿದ್ದಾರೆ ಆಲ್ರೆಡಿ ಕರಿಯೋಕ್ಕಂತಂದೇಳಿ, ಅದಕ್ಕೆ ಹಂಗೆ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ. ಒಳಗಡೆ ಕಾಣಿಸ್ತಾ ಇರ್ಬೋದು ದೇವರು, ಸ್ವಲ್ಪನೇ ಕಾಣಿಸ್ತಾ ಇದೆ, ಫುಲ್ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ನಮ್ಮ ಯಜಮಾನ್ರು ಹೋಗಿದ್ದಾರಲ್ವ, ಅವ್ರು ಬಂದಮೇಲೆ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದೇಳಿ, ಒಂಥರ ಮನೆ ಥರ ಇದ್ದಂಗಿದೆ ಇದು ಸೇಮ್. ಬಟ್ ದೇವಸ್ಥಾನ ಎಷ್ಟು ಪ್ಲೇಸ್ ಇದೆ ನೋಡಿ ಕೂತ್ಕೊಳ್ಳೋಕ್ಕೆ ಬಂದರೆ. ಅರ್ಚಕರು ಬಂದರು, ಮಕ್ಕಳನ್ನ ಮುಂದೆ ಹಾಕಿದ್ದೀವಿ ದೇವ್ರ ಮುಂದೆ. ಒಂದು ಎರಡು ನಿಮಿಷ ಹಾಕ್ತೀವಿ, ಆಮೇಲೆ ಎತ್ಕೊತೀನಿ. ನೋಡ್ತಾ ಇರ್ಬೋದು ಪೂಜೆ ಆಗ್ತಾ ಇದೆ. ಈಗ ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡಬೇಕು.
ವಿದ್ಯಾ ಸ್ವಾಮಿ ನೋಡ್ಕೊ ಬಂದ ಮಗ ಇಲ್ಲೇ ಅಲ್ಲ ಇದೆ.
<laughs> ಹೆಂಗ್ ಮಾಡ್ತೈತೆ ನೋಡೋದು. ಇರೋ ವಿಡಿಯೋ ಮಾಡ್ತೆ ಇನ್ನೊಂಚೂರು. ಏ ಬಿಡು ಬಿಡು ಬಿಡು.
ಇವಾಗ ನಮ್ಮ ಅತ್ತೆ ಇದ್ದಾರಲ್ವಾ, ನಮ್ಮ ಅತ್ತೆ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಅಮ್ಮನ ಮನೆಗೆ. ಅವ್ರ ಅಮ್ಮನ ತೋರಿಸ್ತೀನಿ, ಅವರ ತಮ್ಮ ಅವ್ರ ಅಮ್ಮ ಹೇಗಿದ್ದಾರೆ ಅಂತ ನೋಡಿ ಫುಲ್ ವೀಡಿಯೋ ಹಾಕ್ತೀನಿ. ಹಾಗೆ ತೋಟನೂ ತೋರಿಸ್ತೀನಿ ಎಷ್ಟು ಉದ್ದ ಇದೆ ಅಂತ ನೋಡಿ. ಅವ್ರ ತೋಟದೊಳಗಡೆಯಿಂದ ಹೋಗ್ಬೇಕಂತ. ಇವಾಗ ಕಾರು ಮಳೆ ಬಂದಿದೆ ಅಲ್ವಾ, ಸೊ ಹಂಗಾಗಿ ಕಾರು ಹೋಗಲ್ಲ ಅವ್ರ ಮನೆ ಹತ್ರಕ್ಕೆ. ಕಾರ್ನ ನಿಲ್ಲಿಸ್ಬಿಟ್ಟು ನಡ್ಕೊಂಡು
ಕಡೆ ಮೇಲೆ
ಇದಾ ರವಿ ಚಿಕ್ಕಪ್ಪ.
ಹೋಗ್ತೀವಿ ಇವಾಗ ನಾವು.
ಹ್ಞೂ
ಸುತ್ತ ತೋಟ ಹೆಂಗಿದೆ ನೋಡಿ, ಒಳಗಡೆ ಕರ್ಕೊಂಡೋಗಿ.
ಓಹೋ,
ಇದೆಲ್ಲ ಚಿಕ್ಕಪ್ಪಂದು ತೋಟ.
ಚೆನ್ನಾಗಿದ್ದಲ್ಲ ತೋಟ.
ಎಲ್ಲ ಹೋಯ್ತು ತಾತಲ್ಲ ಒಂದು ಹ್ಞೂ ಅಡಿಕೆಲ್ಲ ಹಸಿ ಒಳ್ಳೆ ಬೆಳೆ ಇದ್ದಿತ್ತು ಅಂತ.
ಹೋಯ್ತಾ? ಹಾಂ, ವೀಳ್ಯದೆಲೆ ಇದ್ದ.
ಹ್ಞೂ ಒಳ್ಳೆ ಬೆಳೆ ಇದ್ದಿತ್ತು ಅದ, ಒಳ್ಳೆ ಬೆಳೆ ಇತ್ತು ಅದ, ಎಲ್ಲ ಉಳ್ಕೊಂಡು ಹೋಯ್ತು.
ಹಾಂ, ಮೆಣಸು ವೀಳ್ಯದೆಲೆ. ಅಯ್ಯೋ, ಹ್ಞೂ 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 ಹ್ಞೂ. ಎಷ್ಟು ಎಕರೆ ಇದ್ದತ್ತೆ?
ಒಂದೆರಡು ಎಕರೆ ಇದ್ದ?
ಜಾಸ್ತಿ ಆಗ್ತದೆ.
ಜಾಸ್ತಿ ಇದೆಯಾ?
ಹ್ಞೂ
ಓ, ರಾಶಿ ಉದ್ದಕ್ಕಿದ್ದಪ್ಪು. ಇಲ್ಲಿ ಅಡಿಕೆ ಮರ ಬಿದ್ದೋಗಿದ್ದು.
ಹ್ಞೂ ಗುರುಮೂರ್ತಿ ಅಲ್ಲಿ ತಗೊಂಡೋಗ್ಬೋದು ಬೇಡ, ಅಲ್ಲೇ ಒಂದು ಸ್ವಲ್ಪ ಮುಂದೆ ಅದಲ್ಲೇ ಒಂದು ಅದನ ಇದ್ದಲ್ಲಿ ಸ್ವಲ್ಪ ಮುಂದೆ ಏನು ಗಾಡಿ ಗೊತ್ತಿಲ್ಲ, ಗಾಡಿ ಗಾಡಿ
ಇಲ್ಲೇ ಇಲ್ಲೇ
ಮನೆ ಹತ್ರ ಹೋಗ್ತಿಲ್ಲ ಅದೇ.
ಬೇಡ ಬೇಡ, ಇಲ್ಲಿ ದರ ಎಲ್ಲ ಇದಾಕೊಂಡಿತ್ತು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಅಲ್ಲೇ ಹಾಕ್ಲಿಕ್ಕಿತ್ತು.
ಇವಾಗ ಹೋಗ್ತಾ ಇದ್ದೀವಿ ಕೆಳಗಡೆ.
ಹ್ಞೂ ಹ್ಞೂ
ಸೇಮ್ ಸಿನಿಮಾದಲ್ಲಿ ಇದೆ ಅಲ್ವಾ, ಶೂಟಿಂಗ್ ಎಲ್ಲ ಮಾಡ್ತಾರಲ್ವ, ಆ ಥರ ಪ್ಲೇಸ್ ಎಷ್ಟು ಚೆನ್ನಾಗಿದೆ ನೋಡಿ.
ಏ, ಹೋದ್ ಸರಿ ಕಾರ್ ತಗೊಂಡೋಗಿದ್ವಲ್ಲ ಮನೆ ಹತ್ರಕ್ಕೇನೆ.
ಇದೆಲ್ಲ ಅವ್ರದ್ದೇನೆ ತೋಟ.
ನೀ ತೋಟ ಎಲ್ಲ ಹೊರ್ಕೊತಿರ್ಬೇಡ ನಡಿ, ಮಳೆ ಬಂದ್ರೆ ಮಕ್ಳಿಗೆ ಇದಾಗ್ತದೆ.
ಹ್ಞೂ
ಹ್ಞೂ
ಹಾಂ ಹಾಂ
ಆ ಸೀರೆ ಸೆರಗು ಶಕ್ತಿ ಇದೆ,
ಹಾಂ ಹಾಂ ಇಲ್ಲ ಇಲ್ಲ, ಹಂಚಿಗೆಲ್ಲ ಹೋಗ್ತಿಲ್ಲ.
ಅಂಚಿಗೆ ಹೋಗಬೇಡ, ಹೋಗೋದಲ್ಲ ನಾಳೆ.
ಹ್ಞೂ
ಅದನ್ನು ಸೀರೆ ನೀರು ನಾರೆಲ್ಲ ಇರ್ತಿತ್ತು, ಅದನ್ನು ಹಂಗೆ ಅಡ್ಡಕ್ಕೆ ಸುತ್ಕೊಂಡಿದ್ದಾರೆ ಸೀರೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ ನಾನು ಹಿಡ್ದು ನೀರು ನಾನು ತಗೋದು ನೀರು ದೂರ ಈಗ ಮಳೆ ನೆನೆದಾಗೆ.
ಅದು ಹ್ಞೂ ಓಕೆ. ಎಷ್ಟು ಚಂದ ಅಲ್ಲ ಹಿಂಗೆ ಹೋಗೋಕ್ಕೆ.
ಹ್ಞೂ
ನನಗಂತೂ ತುಂಬ ಇಷ್ಟ ಈ ಥರ ಹೋಗೋಕ್ಕೆ.
ಹಾಗಾದ್ರೆ ಇಲ್ಲೇ ಇಲ್ಲೇ
ಇಲ್ಲಪ್ಪ.
ಜಾರುತ್ತ ನೋಡಿ
ಹಾಂ ಹಾಂ, ಮೆಲ್ಲ ಬನ್ನಿ. ಎಲ್ಲ ನೀರು ನೋಡಿ ಹೆಂಗೆ ಬೀಳ್ತಾ ಇದೆ.
ಈಗ ಒಂದು ಮೂವತ್ತು ಹೇಗೆ ಬಂತು ನನಗೆ.
ಹಾಂ, ಈಗ ಬಂತ?
ಹ್ಞೂ ಇದು ಕೊನೆ ನೆಲ ಒಣಗಿತ್ತು, ನಮ್ಮ ಜಾರ್ತು ಬೇಡ ಚಪ್ಪಲ್ ಅಂದರು.
ಹ್ಞೂ
ಬೇಕು ಅನ್ಸುತ್ತೆ ಹಿಡಿ. ಹ್ಞೂ
ಹ್ಞೂ ಓ, ಟೀಚರ್ ಟೀಚರ್
ನಮಗೆ ಎಲ್ಲ ಜಾಸ್ತಿ ಅಲ್ಲ, ಎಲ್ಲ ಜಾರಿ ಇತ್ತು ಸರ್ಗೆಲ್ಲ.
ಅದೇನೆ. ಹಾಂ ಹ್ಞೂ ಚಿಕ್ಕಪ್ಪ ತೋಟ ಇದು.
ಹ್ಞೂ
ಓಹೋ,
ಅಲ್ಲೊಂದು ಕಾಯಿ ಬಿದ್ದಿತ್ತಪ್ಪ ನಾಳೆ ಚಿಕ್ಕಪ್ಪ.
ಹೌದಾ? ಇದೆಲ್ಲ ನಮ್ಮ ರವಿ ಚಿಕ್ಕಪ್ಪ, ಅಂದರೆ ನಮ್ಮ ಅತ್ತೆ ತಮ್ಮ ಇದ್ದಾರಲ್ವ, ಅವ್ರದ್ದು ಇದೆಲ್ಲ ತೋಟ ಫುಲ್ಲು ಇದೆ. ಅವ್ರ ಮನೆ ಬಂದಾಯಿತು ಅಂತೂ ಹೋಗ್ತಾ ಇದ್ದೀವಿ.
ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಅವ್ರ ಮನೆ. ಒಳಗಡೆ ತೋರಿಸ್ತೀನಿ ಯಾವ ಥರ ಅಂತ.
ಎಷ್ಟು ಚೆನ್ನಾಗಿ ಕಾಯ್ತು.
ಕಾಯಿ ಇದು ಮಾಡ್ತಾ ಇರೋದು ದೇವ್ರಿಗೆ ಎತ್ತಿಡೋಕ್ಕೆ. ಮಕ್ಕಳು ಕೂಡ ಕಾಯಿ ಮುಟ್ಟಿಸಿ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಇಡ್ತಾ ಇದ್ದಾರೆ ಚಿಕ್ಕಪ್ಪ. ನಮ್ಮ ಅತ್ತೆ ತಮ್ಮ ನನಗೂ ತೆಗಿತಾ ಇದ್ದಾರೆ ನೋಡಿ, ನನಗೂ ತೆಗೆದ್ಬಿಟ್ಟು ಇಡ್ತಾರೆ.
ಚಿಕ್ಕಪ್ಪ ಎಂತೆ ಆರಾಮಿದ್ರಾ?
ಹ್ಞೂ.
ಮಾತಾಡ್ತಾರ ನನ್ನ ಜೊತೆ?
ಹಾಯ್
ನಮ್ಮ ಚಿಕ್ಕಪ್ಪ ಕೋಪ ಬಂದಿದ್ದೆ ನನ್ನ ಜೊತೆ, ಮಾತಾಡ್ತಾ ಇಲ್ಲ ನನ್ನ ಜೊತೆ.
ಹಾಯ್ ಹಾಯ್.
ಅದಕ್ಕೆ ಬರೀ ಮಕ್ಕಳ ಜೊತೆ ಮಾತಾಡ್ಕಂತ. ಪಾಪ ಅವ್ರು ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ ನಾನು, ಅದಕ್ಕೋಸ್ಕರ ಅವ್ರು ನನ್ನ ಜೊತೆ ಟೂ ಬಿಟ್ಟಿದ್ದು.
ಟೂ ಬಿಡ್ಬೇಕು ನಿನ್ನ ಹತ್ರ. ನಿನ್ನ ಹತ್ರ ಟೂ ಟೂ ನಮ್ಗೆ ಎರಡು ಜನ ಇದ್ರೆ ಸಾಕು.
ಹೌದಾ? ನಾನು ಬೇಡವಾ?
ಹಾಂ, ನೀನು ಬೇಡ, ನಾನು ಬೇಡ.
ಹ್ಞೂ.
ಇದು ಮನೆ ತುಂಬ ದೊಡ್ಡಕ್ಕಿದೆ,
ಎರಡು ಜನ ನಮ್ಗೆ
ಹಾಂ ಹಾಂ.
ನೋಡ್ತಾ ಇರ್ಬೋದು. ಅಲ್ಲಿ ನಮ್ಮ ಅತ್ತೆ ಅಮ್ಮ ಕೂತಿರೋದು, ಅವ್ರನ್ನ ತೋರಿಸ್ತೀನಿ.
ನಿನ್ಕಿಂತ ಚಂದ ಬರುತ್ತೆ.
ಇದು ಫುಲ್ ಲೈಟ್ ಆಫ್ ಆಗಿದೆ, ಅಲ್ಲಿವರೆಗೂ ಇದು ಮನೆ.
ಹೌದಾ?
ಇದು ಅಡುಗೆ ಮನೆ ಊಟಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಊಟ ಆಯಿತು. ಕೈ ತೊಳೆಯೋಕ್ಕಂತ ಬಂದರೆ ಯಾವ ಥರ ಪ್ಲೇಸ್ ಇದೆ ನೋಡಿ.
ಇದು ನೀರು ಹಿಂಗ್ಲಿದ್ದ ಬಾವಿ, ಬಾವಿ ನೀರು ಅದಕ್ಕೆ ಹೋಗ್ತು.
ಹಾಂ ಹಾಂ, ಇದು ಹಾಂ ಇದ್ರದ್ದು ಕೆರೆ ನೀರು ಅಲ್ಲ, ಕೆರೆ ನೀರು.
ಹ್ಞೂ, ಕೆರೆ ನೀರಾ?
ಹ್ಞೂ, ಬಾವಿ ತೆಗ್ಸಿದಾರೆ.
ಹ್ಞೂ.
ಹಾಂ.
ಈ ಥರ ಪ್ಲೇಸ್ ನೋಡೋಕ್ಕೆ ಚಂದ, ಎಷ್ಟು ನಿಸರ್ಗವಾಗಿ ಐತೆ ನೋಡಿ ಅಲ್ವಾ. ನಮ್ಮ ಅತ್ತೆ ಅಮ್ಮ ಮಕ್ಕಳು ಮಾತಾಡಿಸ್ತಾ ಇರೋದು.
ಏ ಒಂದೆರಡು ಸಲ ನೆಗಾಡ್ತಿದೆ.
ಅಜ್ಜಿ ಯಾರು ದೊಡ್ಡೋಳು ಅದರಲ್ಲಿ?
ಹಾಂ,
ದೊಡ್ಡೋಳು ಯಾರು ಹೇಳಿ?
ದೊಡ್ಡ ಪಾಪು ಯಾರು? ಸಣ್ಣ ಪಾಪು ಇರ್ಬೇಕು.
ದೊಡ್ಡ ಪಾಪು
ಇದೇನ?
ಇದು ದೊಡ್ಡದು.
ಹೌದಾ?
ಹ್ಞೂ.
ಇಬ್ರು ಒಂದೇ ನಮ್ನಿ ಕಾಣ್ತಾ, ಯಾವ ದೊಡ್ಡದು ಸಣ್ಣದು ಹೇಳೋದೆ?
ಇದು ಚಿಕ್ಕ ಪಾಪು.
ಹ್ಮ್, ಇದು ಚಿಕ್ಕನ.
ಹ್ಞೂ.
ಅದೇ ಹೆಚ್ಚಿಗೆ ಸುದ್ದಿ ಹೇಳ್ತು. ಅದನಾ?
ಚಿಕ್ಕ ಪಾಪುನೇ.
ಹೌದಾ? ನೀನು ಸುದ್ದಿ ಹೇಳ್ತೀಯ? ಹಾಂ, ಎಷ್ಟು ಹತ್ತು ನಿಮಿಷ.
ಅಕ್ಕಂಗೆ.
ಎಲ್ಲ ಊಟ ಎಲ್ಲ ಮಾಡಿ ಎಲ್ಲ ಮುಗೀತು. ಅರಿಶಿನ ಕುಂಕುಮ ಎಲ್ಲ ಇಸ್ಕೊಂಡು ಬಂದ್ವಿ. ಇವಾಗ ಹೋಗಬೇಕು, ಕಾರ್ ರೆಡಿ ಇದೆ. ಇವ್ರ ಮನೇಲೂ ಅರಿಶಿನ ಕುಂಕುಮ ಕರೆದಿದ್ದಾರೆ. ಸೊ ಹಂಗಾಗಿ ಇವ್ರ ಮನೇಲೂ ಒಂದು ಲಾಸ್ಟ್ ಅರಿಶಿನ ಕುಂಕುಮ ಇಸ್ಕೊಂಡು ನಮ್ಮ ಮನೆಗೆ ಹೋಗ್ತೀವಿ. Thanks for watching. ಧನ್ಯವಾದಗಳು ಎಲ್ಲರಿಗೂ.